ವಿರಹ ನೂರು ನೂರು ತರಹ.
ಸುಮಾರು 250ಕ್ಕೂ ಹೆಚ್ಚು ವಿಂಟೇಜ್ ಆಂಟಿಕ್ ಕಲೆಕ್ಷನ್ ರೇಡಿಯೋಗಳಿಲ್ಲಿದ್ದಾವೆ. ಹತ್ರ 100 ವರ್ಷ ಹಳೆಯ ರೇಡಿಯೋಯಿಂದ ಹಿಡಿದು ಇತ್ತೀಚಿನ ರೇಡಿಯೋವರೆಗೂ ಭಾರತದ ಮೊಟ್ಟ ಮೊದಲ ರೇಡಿಯೋ ಮ್ಯೂಸಿಯಂ ಇದು.
ಮಾರ್ಕೋನಿ ಅವ್ರು ಮಾಡಿರೋದು, ಮಾರ್ಕೋನಿ ಕಂಪ್ನಿ, ಜಿ ಮಾರ್ಕೋನಿ ಅಂತ 1947. ಇದು ಇಂಡಿಯಾಗೆ ಒಂದು ಮ್ಯಾಕ್ಸಿಮಮ್ ಅಂದರೆ ಒಂದು 100 ರೇಡಿಯೋಸ್ ಬಂದಿರಬೇಕು.
ಆಕಾಶವೇ ಬೀಳಲಿ ಮೇಲೆ.
ಇದೆಲ್ಲ ಫಿಲಿಪ್ಸ್ ಇಂಡಿಯಾದ್ದು ಇದು.
ಅಂದರೆ ಕಲ್ಕತ್ತಾ ಫ್ಯಾಕ್ಟ್ರಿಲಿ ತಯಾರದು,
ಕಲ್ಕಟ್ಟ ಫ್ಯಾಕ್ಟ್ರಿನಲ್ಲಿ ತಯಾರಿದ್ದು. ಇಷ್ಟು ದೊಡ್ಡ ರೇಡಿಯೋ ಬದಲು ಅಷ್ಟು ಚಿಕ್ಕದ ರೇಡಿಯೋಗಳು ಮಾಡೋಕ್ಕೆ ಶುರು ಮಾಡಿದ್ರು.
ಇಲ್ಲಿ
ಇಲ್ಲಿದೆ ಎಲ್ಲ ಈ ಥರ ರೇಡಿಯೋ ಹಿಸ್ಟ್ರಿ ನೋಡ್ತಾ ಇದ್ರೆ ವೆರಿ ಫನ್ನಿ.
ಕಂಗಳು ವಂದನೆ ಹೇಳಿದೆ, ಹೃದಯವು ತುಂಬಿ.
ಭಾರತದ ಮೊಟ್ಟ ಮೊದಲ ರೇಡಿಯೋ ಸಂಗ್ರಹಾಲಯ ಸ್ನೇಹಿತರೆ ಇದು. First ever radio museum in India. ಆ ಜಾಗದಲ್ಲಿ ನಾನು ಇದ್ದೀನಿ ಸ್ನೇಹಿತರೆ. ಹೌದು ಸ್ನೇಹಿತರೆ, ನನಗಿರುವಂಥದ್ದು ಎಲ್ಲೋ ದೆಹಲಿಯಲ್ಲ, ಮುಂಬೈಯಲ್ಲ, ಚೆನ್ನೈಯಲ್ಲ, ಹೈದರಾಬಾದಲ್ಲ ಸ್ನೇಹಿತರೆ, ಹೆಮ್ಮೆಯ ಕರ್ನಾಟಕ ಬೆಂಗಳೂರಿನಲ್ಲಿದ್ದೀನಿ ಸ್ನೇಹಿತರೆ. ನಾನೀಗ ಬೆಂಗಳೂರಿನ ಬಸವೇಶ್ವರ ನಗರದಲ್ಲಿ ನಮ್ಮ ಉದಯ್ ಕಲಬುರ್ಗಿ ಅವರು ಎಷ್ಟು ಪ್ಯಾಷನೇಟಿವ್ ಆಗಿ ಒಂದು ರೇಡಿಯೋ ಮ್ಯೂಸಿಯಂ ಮಾಡಿದ್ದಾರೆ ಅಂತಂದರೆ ಸ್ನೇಹಿತರೆ, ನೀವು ಇಲ್ಲಿ ನೋಡ್ತಾ ಇದ್ರಿ, ಜಸ್ಟ್ ಸ್ಯಾಂಪಲ್ ಅಷ್ಟೇ. ಸುಮಾರು 250ಕ್ಕೂ ಹೆಚ್ಚು ವಿಂಟೇಜ್ ಆ್ಯಂಟಿಕ್ ಕಲೆಕ್ಷನ್ ರೇಡಿಯೋಗಳಿಲ್ಲಿದ್ದಾವೆ. ಸುಮಾರು 97 ವರ್ಷ, ಹತ್ತತ್ರ 100 ವರ್ಷ ಹಳೆಯ ರೇಡಿಯೋಯಿಂದ ಹಿಡಿದು ಇತ್ತೀಚಿನ ರೇಡಿಯೋವರೆಗೂ ಅನೇಕ ಅಪರೂಪದ ರೇಡಿಯೋ ಸಂಗ್ರಹ ಇಲ್ಲಿದೆ ಸ್ನೇಹಿತರೆ. ಮತ್ತು ನಿರ್ವಿವಾದ ಭಾರತದ ಮೊಟ್ಟ ಮೊದಲ ರೇಡಿಯೋ ಮ್ಯೂಸಿಯಂ ಇದು. ಹೆಮ್ಮೆಯ ಕನ್ನಡಿಗರು ಕರ್ನಾಟಕದ ಬೆಂಗಳೂರಿನಲ್ಲೇ ಮಾಡಿದ್ದಾರೆ ಅಂತ ಅನ್ನೋದು ಹೆಮ್ಮೆ. ಏನೇನಿದೆ ಇದ್ರೊಳಗಡೆ, ಹೇಗಿದೆ ಈ ಲೋಕ, ಅದ್ಭುತವಾದ ಕಥೆಗಳು ಬ್ರಿಟಿಷ್ನವರಿಂದ ಹಿಡಿದು ಅನೇಕ ಭಾರತದ ಮಹನೀಯರುಗಳು ಬಳಸಿದ್ದ ರೇಡಿಯೋಗಳೆಲ್ಲವೂ ಇಲ್ಲಿದ್ದಾವೆ. ನೋಡೋಣ ಈ ವಿಶೇಷವಾದ ಕಥೆಗೆ ನಿಮ್ಗೆಲ್ರಿಗೂ ಆತ್ಮೀಯವಾದ ಸ್ವಾಗತ, ಈ ಲೋಕಕ್ಕೆ ಸ್ವಾಗತ ಸ್ನೇಹಿತರೆ, ಕಲಾ ಮಾಧ್ಯಮಕ್ಕೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಪರಂ. ಬನ್ನಿ ಉದಯ್ ಕಲಬುರ್ಗಿ ಅವ್ರನ್ನ ಮಾತಾಡಿಸ್ತಾ ಈ ರೇಡಿಯೋ ಮ್ಯೂಸಿಯಂ ಹೇಗಿದೆ, ಒಂದೊಂದು ರೇಡಿಯೋ ಹಿಂದಿನ ಕಥೆಗಳೇನೇನು, ರೇಡಿಯೋ ಹೇಗೆ ಬೆಳೆದು ಬಂತು ಭಾರತದಲ್ಲಿ, ಎಲ್ಲವನ್ನು ನಾವು ಕೇಳೋಣ. ಏನಂತೀರಿ? ಬನ್ನಿ ಒಂದಷ್ಟು ಟೈಮ್ ಟ್ರಾವೆಲ್ ನಾವು ಮಾಡೋಣಂತೆ, ಒಂದು ನಾಸ್ಟಾಲ್ಜಿಯಾ. Welcome.
ಮೊದಲನೇ ದಿನವೇ ಒಲಿದೆ ನಿನ್ನ ನಡೆಗೆ.
Uday Kalburgi ಅಂತ ಮೂಲತಃ ಧಾರವಾಡದವನು, ಹುಬ್ಳಿ ಧಾರವಾಡದವರು, ಉತ್ತರ ಕರ್ನಾಟಕದವರು. ಸೊ ನಮಗೆ ಚಿಕ್ಕಂದಿನಲ್ಲಿ ಮನೇಲಿ ರೇಡಿಯೋ ಇರಲಿಲ್ಲ. I was born in 1964. 70ರ ದಶಕದಲ್ಲಿ ನನಗೆ ಇದು ಆದಾಗ, ಏನೋ ಸ್ವಲ್ಪ ಜ್ಞಾನೋದಯ ಆದಾಗ, ಅಂದರೆ ಥರ್ಡ್, ಫೋರ್ತ್, ಫಿಫ್ತ್ ಸ್ಟ್ಯಾಂಡರ್ಡ್ ಆ ಟೈಮ್ನಲ್ಲಿ ನನಗೆ ರೇಡಿಯೋ ಬಗ್ಗೆ ತುಂಬ ಹುಚ್ಚಿತ್ತು. ಯಾರ್ದೋ ಮನೆಗೆ ಹೋಗಿ ರೇಡಿಯೋ ಕೇಳ್ತಾ ಇದ್ದೆ. ಅವ್ರಿಗೆ ಆ ಟೈಮ್ನಲ್ಲಿ ಹೇಗಿತ್ತಂದರೆ, radio is the only window to the world. Mobile ಇರಲಿಲ್ಲ, ವೈಫೈ ಇರಲಿಲ್ಲ, TV ಇರಲಿಲ್ಲ. It was only radio. And radio ತುಂಬ ಬೆಲೆ ಬಾಳೋ ವಸ್ತು ಆ ಟೈಮ್ನಲ್ಲಿ.
ಓ
ಯಾಕೆಂದರೆ ನಾವು ರೇಡಿಯೋ ಅವ್ರು ತೊಗೊಂಡಾರೆ ಅಂದರೆ ಅವ್ರದ್ದು ಸ್ಟೇಟಸ್ ಅದು ಆ ಟೈಮ್ನಲ್ಲಿ. ಓಕೆ, ನಾವು ಅವ್ರ ಮನೆಗೆ ಹೋಗಿ ರೇಡಿಯೋ ಹಚ್ಚಿರಿ, ರೇಡಿಯೋ ಕೇಳಬೇಕು ಅಂತ ಹೊಡೆಸ್ಕೊಂಡು ಬರ್ತಿದ್ದೆ ನಾನು. ಹಾಂ, ಅವ್ರು ಹೊಡೆಯೋರು, ಯಾಕೆಂದರೆ ಅವ್ರಿಗೆ ಸ್ಟೇಟಸ್ ಸಿಂಬಲ್. ನಿಮಗೆ ಆ ಟೈಮ್ನಲ್ಲಿ ಹೇಗಿತ್ತು ಅಂದರೆ, ಈಗ ಡಾಕ್ಟರ್ ರಾಜ್ಕುಮಾರ್ದು ಒಂದು ಸಾಂಗ್ ಕೇಳಿದರೆ ಮತ್ತೆ ಅದನ್ನು ಕೇಳಬೇಕು ಅಂದರೆ you have to wait at least 1-1.5 month. ಯಾಕೆ ಅಂದರೆ ರೇಡಿಯೋ ಇದ್ದವ್ರ ಮನೆಗೆ ಹೋಗಬೇಕು, ಆ ಟೈಮ್ನಲ್ಲಿ ರೇಡಿಯೋ ಹಚ್ಚಬೇಕು, ಆ ಟೈಮ್ನಲ್ಲಿ ಎಲೆಕ್ಟ್ರಿಸಿಟಿ ಇರಬೇಕು, ಆ ಟೈಮ್ನಲ್ಲಿ ಆಕಾಶವಾಣಿ ಕೆಲಸ ಮಾಡ್ತಿರಬೇಕು, ಆ ಟೈಮ್ನಲ್ಲಿ ಆಕಾಶವಾಣಿನಲ್ಲಿ ಚಲನಚಿತ್ರಗೀತೆ ಹಾಕಬೇಕು, ಆ ಟೈಮ್ನಲ್ಲಿ ಡಾಕ್ಟರ್ ರಾಜ್ಕುಮಾರ್ದು ಅದೇ ಸಾಂಗ್ ಬರಬೇಕು ಅಂದರೆ ಅದೆಲ್ಲ ಕೊಯಿನ್ಸಿಡೆನ್ಸು ಭಾಳ ರೇರ್ ಇರೋದು. ಸೊ ಎರಡೇ ಎರಡು ಸ್ಥಳಗಳಲ್ಲಿ ನಿಮಗೆ ರೇಡಿಯೋ ಸಿಗ್ತಿತ್ತು. ಯಾಕೆ, ಒಂದು ಹೇರ್ ಕಟ್ಟಿಂಗ್ ಸಲೂನ್ನಲ್ಲಿ, ಅಷ್ಟೊತ್ತಿಗೆ ಟ್ರಾನ್ಸಿಸ್ಟರ್ಸ್ ಬಂದಿದ್ದರು. ಇನ್ನೊಂದು ಹಾಂ ಟ್ರಾನ್ಸಿಸ್ಟರ್ಸ್ ಬಂದಿತ್ತು ನನ್ನ ಟೈಮಲ್ಲಿ 70ನಲ್ಲಿ.
ಹೊರಡೋರು 70s.
ಅಲ್ಲಿ ಹೇರ್ ಕಟ್ಟಿಂಗ್ ಸಲೂನ್ನಲ್ಲಿ ಅವ್ರು ನಾರ್ಮಲಿ ಹಿಂದಿ ಹಾಕೋರು, ಇಲ್ಲ ಅಂದರೆ ಹೋಟೆಲ್ನಲ್ಲಿ.
ಹಾಂ,
Hotel was a major point for radio listeners. News ಇದ್ದಾಗ ತುಂಬ ಜನ ಕೂತ್ಕೋತಿದ್ರು, ಆ ಥರ ಎಲ್ಲ ಇತ್ತು. ಸೊ ನಾನು ಹೋಗಿ ನಮಗೆ ಆವಾಗ ಸ್ಕೂಲ್ ಹುಡುಗರಲ್ಲ, ದುಡ್ಡು ಇರ್ತಿರ್ಲಿಲ್ಲ.
ವಾ,
ಸುಮ್ಮನೆ ಹೋಟೆಲ್ನಲ್ಲಿ ಅಲ್ಲಿ ನಾರ್ಮಲಿ ಹೋಗಿ ನೀರು ಕುಡಿಯೋಕ್ಕಂತ ಹೋಗೋದು. ಅವನಿಗೆ ಗೊತ್ತಾಗ್ಬಿಟ್ಟಿತ್ತು ಇವನು ರೇಡಿಯೋ ಕೇಳೋಕೆ ಬರ್ತಾನೆ ಅಂತ. ನೀರು ಕುಡಿಯೋಕೆ ಹೋಗೋದು, ಅವನು ಓಡಿಸ್ಬಿಡೋನು, ಏ ಗಿರಾಕಿ ಬರ್ತಾರೆ ಹೊರಗೆ ಹೋಗು ಅಂತ. ನಾ ಹೊರಗಡೆ ಬಂದು ನಿಂತ್ಕೊಂಡು ರೇಡಿಯೋ ಕೇಳೋದು, ಆ ಥರ ಎಲ್ಲ ಇತ್ತು. ಕನ್ನಡ ಬರ್ತಿರಲಿ, ಆ ನಿಪ್ಪಾಣಿನಲ್ಲಿದ್ವಿ. ಹೀಗಾಗಿ ರೇಡಿಯೋ ಬಗ್ಗೆ ಒಂಥರ ಹುಚ್ಚು ಜಾಸ್ತಿ ಇತ್ತು. ನಂದು ರೇಡಿಯೋ ಅದು ಎಲ್ಲಿಂದ ಯಾರೋ ದೇವರು ಕಳಿಸ್ಕೊಟ್ರು. ನಮ್ಮ ತಾಯಿ ಮನೆಯಲ್ಲಿ ಒಬ್ಬನು ಕೆಲಸ ಮಾಡೋನಿದ್ದ ನೌಕರ, ಅವನಿಗೆ ಬೀಡಿಗೆ ದುಡ್ಡು ಬೇಕಾಗಿರ್ತಿತ್ತು. ಅವನು ನನಗೆ ಹೇಳಿದ, ನಾನು ಹಿಂಗೆ ರೇಡಿಯೋ ಮಾಡೋದು ಕಲಿಸ್ಕೊಡ್ತೀನಿ, 20 ರೂಪಾಯಿ ಇಸ್ಕೊಂಬ ಅಂತ. 20 ರೂಪಾಯಿ ವಾಸ್ ಎ ಬಿಗ್ ಅಮೌಂಟ್.
ಯಾವಾಗ 70
76, 77ರಲ್ಲಿ, 70, 73, 74ರಲ್ಲಿ, ಹಾಂ ಹಾಂ 50 ವರ್ಷದ ಹಿಂದೆ.
ಅಂದರೆ ಸುಮಾರು ಅಂದರೆ 50 ವರ್ಷದ ಹಿಂದೆ. ಅವತ್ತು 20 ರೂಪಾಯಿ, ಇವತ್ತು 2000 ರೂಪಾಯಿಗೆ ಸಮ.
ಹಾಂ, 20 ರೂಪಾಯಿ ತುಂಬ ಆಗಿರೋದು ಆವಾಗ. ಅವನು ನನಗೆ ಬೀಡಿಗೆ ದುಡ್ಡು ಬೇಕಾಗಿರ್ತಿತ್ತು ನನಗೆ. ಅವನು ಕಲಿಸ್ಕೊಟ್ಟ ನನಗೆ ಕ್ರಿಸ್ಟಲ್ ರೇಡಿಯೋ ಅಂತ ಮಾಡೋದು. ಒಂದು ಚಿಕ್ಕದೊಂದು ಡಯೋಡು, ಒಂದು ಹೆಡ್ಫೋನು, ಎರಡು ವಯರ್ ಇದ್ದರೆ ಸಾಕಾಗಿರೋದು. ಬರ್ತಾಯಿತ್ತು ಸ್ಟೇಷನ್ Without battery.
ರೇಡಿಯೋ ಕನೆಕ್ಟ್ ಆಗ್ಬಿಡೋದು. ಹಾಂ,
ಆವಾಗ ಅಷ್ಟು ಅಟ್ಮಾಸ್ಫಿಯರ್ ಎಷ್ಟು ಕ್ಲೀನ್ ಇತ್ತು ಅಂದರೆ, ಅದು ಒಂದೇ ಡಯೋಡು ಕ್ರಿಸ್ಟಲ್ ಆ ಟೈಮ್ನಲ್ಲಿ ಹಳೆ ಟೆಲಿಫೋನ್ನಲ್ಲಿ ಯೂಸ್ ಮಾಡ್ತಾಯಿದ್ರು, ಹೈ ಇಂಪಿಡೆನ್ಸ್ ಹೆಡ್ಫೋನ್ ಅಂತ. ಅದೊಂದು, ಆಮೇಲೆ ಒಂದು ಡಯೋಡು, ಎರಡು ವಯರು, ಸುಮ್ಮನೆ ಹಿಂಗೆ ಒಂದು ಒಂದು ಏರಿಯಲ್ ಥರ ಒಂದು ಗಿಡದ ಮೇಲೆ ಹಾಕಿ ಒಂದು ಕಾಲ್ನಲ್ಲಿ ಒತ್ಕೊಂಡು ಹಿಡಿದ್ರೆ ಹಿಂಗೆ ಕೇಳಿದ್ರೆ ಬರೋದು
ಏನು ಕೇಳೋದು
ರೇಡಿಯೋ. ಅದನ್ನೇ ಕ್ರಿಸ್ಟಲ್ ಹೆಡ್ಫೋನ್ ಇಟ್ಕೊಂಡ್ಬಿಟ್ರೆ ಆ ಹತ್ತಿರದಲ್ಲಿ ಯಾವ್ದು ಮೀಡಿಯಮ್ ವೇವ್ ಸ್ಟೇಷನ್ ಇರುತ್ತೆ ಅದು ಬರ್ತಾಯಿತ್ತು.
ಆ ಟೈಮಲ್ಲಿ? ಏನು ಪ್ರೋಗ್ರಾಮ್ ಇರ್ತದೆ ಅದು ಬರೋದು.
ಹಾಂ, ಬರೋದು. ಇಮ್ಯಾಜಿನ್ ಮಾಡಿ. ಸೊ ಅವರು ನನಗೆ ಮೊದಲನೇ ಗುರು.
ಈ ಸಂಭಾಷಣೆ
ಅವರು ಅದು ಹುಚ್ಚಿಡ್ಸಿದ ಮೇಲೆ ರೇಡಿಯೋ ಕಲಿಬೇಕು ಅಂತ ಕೆಲವೊಂದು ಶಾಪ್ಗಳು ಎದುರುಗಡೆ ಹೋಗಿ ತುಂಬ ಹೊತ್ತು ನಿಂತ್ಕೊತಾ ಇದ್ದೆ. ಎಷ್ಟೊತ್ತಂದರೆ ಸ್ಕೂಲ್ ಬಿಟ್ಟ ತಕ್ಷಣ ಹೋಗಿ ನಿಂತ್ಕೊಳ್ಳೋದು. ಅವರು ಕೇಳೋರು, ಏನು ಬಂದು ನಿಂತ್ಕೋತೀಯ ನೀನು ಅಂತ. ನಾನು 3ರಿಂದ 4 ತಿಂಗಳು ನಿಂತ್ಕೊಂಡಿದ್ದೀನಿ ಹೊರಗಡೆ, ಶಾಪ್ ಹೊರಗಡೆ.
ಎಷ್ಟು? 1 ಅವರ್?
ಹಾಂ, 1 ಅವರ್ 2 ಅವರ್ ನಿಲ್ಕೋತಿದ್ದೆ ನಾನು. ಯಾಕೆಂದರೆ ಆವಾಗ ಅವರಲ್ಲಿ ಡಸ್ಟ್ಬಿನ್ ಕನ್ಸೆಪ್ಟೇ ಇರಲಿಲ್ಲ. ಏನಾದರೂ ಪಾರ್ಟ್ಸ್ ಹೋಗಿದ್ದರೆ ರೋಡಿಗೆ ಬಿಸಾಕೋರು. ನಾನು ಹೋಗಿ ಎತ್ಕೊಂಡ್ಬಂದು ಏನದು ಏನು ಅಂತ ಆ ಥರ ಎಲ್ಲ. ಸೊ 4 ತಿಂಗಳಾದಮೇಲೆ ಅವ್ರು ಒಳಗೆ ಕರೆದ್ರು, ಬಾ ನೋಡು ಏನು ಬೇಕು ನಿನಗೆ, ರೇಡಿಯೋ ಕಲಿಬೇಕಾದ್ರೆ ಇನ್ನೂ ತುಂಬ ಚಿಕ್ಕ ವಯಸ್ಸು, ನಿಂಗೆ ಆಗಲ್ಲ ಈಗ, ಸುಮ್ಮನೆ ಕೂತ್ಕೊಂಡು ನೋಡು ಅಂಥೇಳಿ ಬಿಟ್ಟರು ಅವರು. ಅವರು ಮೊದಲೇ ಗುರುಗಳು. ಆ ಥರ ಎಲ್ಲ. ಆಮೇಲೆ ನಮ್ಮದು engineering, I mean PUC 1, 2 ಮಾಡಿ ಇಂಜಿನಿಯರಿಂಗ್ನಲ್ಲಿ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಟೆಲಿಕಮ್ಯುನಿಕೇಷನ್ ಮಾಡಿದೆ ನಾನು BVB engineering ಕಾಲೇಜ್ನಲ್ಲಿ 1986 ಪಾಸ್ಔಟ್ ಹುಬ್ಳಿನಲ್ಲಿ.
ವಾವ್. ಇಲ್ಲಿ ಹುಬ್ಳಿ.
ಸೊ ಅದಾದಮೇಲೆ ಕೆಲಸ ಹುಡ್ಕೊಂಡು ಬೆಂಗಳೂರಿಗೆ ಬಂದೆ. ಬೆಂಗಳೂರು ಅವಾಗಿನ ತುಂಬ ಚೆಂದ ಇತ್ತು, ತುಂಬ ಅಂದರೆ ತುಂಬ ಚೆಂದ ಇತ್ತು.
ಯಾವ ವರ್ಷ ಬಂದರು ಬೆಂಗಳೂರಿಗೆ?
86 ಡಿಸೆಂಬರ್ಗೆ ಬಂದೆ. ಸಿಕ್ಕಾಪಟ್ಟೆ ಚಳಿ ಇತ್ತು. ನಮ್ಮ ಫ್ರೆಂಡ್ ಒಬ್ಬನು ಬಾ ಅಂತ ಹೇಳಿಬಿಟ್ಟ, ಊರಿಗೆ ಹೋಗ್ಬಿಟ್ಟಿದ್ದಾನೆ. ಇರೋದಕ್ಕೆ ಜಾಗ ಇಲ್ಲ, ಲಾಜ್ನಲ್ಲಿ ಇರೋಕ್ಕೆ ದುಡ್ಡಿಲ್ಲ. ಎರಡು ಎರಡು ಮೂರು night I was on Majestic bus stand. ಏನು ಮಾಡೋದು, ಬೆಳಗ್ಗೆ ಹೋಗಿ ಮಲ್ಲೇಶ್ವರ ಮಠ ನಡ್ಕೊಂಡು ಹೋಗೋದು, ಅವ್ನು ಬಂದಿಲ್ಲ ಅಂದ ತಕ್ಷಣ ಮತ್ತೆ ವಾಪಸ್ ಬಂದು ಊರಿಗೆ ಹೋಗ್ಬಿಡೋಣ ಅಂತ ಬರೋದು. ಆಮೇಲೆ ಇನ್ನೊಂದು ದಿನ ವೇಟ್ ಮಾಡೋಣ ಅಂತ. ಆವಾಗ ಫೋನ್ಗೆ ಮನೆಯಲ್ಲಿ ಫೋನ್ ಇರಲಿಲ್ಲ, ಈ ಥರ ಏನೂ ಇರಲೇ ಇರಲಿಲ್ಲ.
ಪತ್ರ ಬರೆಯಕ್ಕಲ್ಲ,
ಪತ್ರ ಬರೆದ್ರೆ ಅವನು ಯಾವ ಊರಿಗೆ ಹೋಗಿದ್ದಾನೆ ಗೊತ್ತಿಲ್ಲ, ಮಲ್ಲೇಶ್ವರ್ನಲ್ಲಿ ಇದ್ದೀನಿ ಅಂತ ಹೇಳ್ತಾರೆ. ಮೂರನೇ ದಿನ ನಾಲ್ಕನೇ ದಿನ ಬೆಳಗ್ಗೆ ಹೋದೆ, ಬಂದಿದ್ದ ಅವನು. ಅದು ದೇವ್ರ ಪ್ರತ್ಯಕ್ಷ ಆದಂಗೆ.
ದೇವ್ರ ಪ್ರತ್ಯಕ್ಷ ಆದಂಗೆ.
ಅದು ನನಗೆ ಅನುಭವ ಇದೆ ಬೆಂಗಳೂರದ್ದು. ರಾತ್ರಿ ಮೆಜೆಸ್ಟಿಕ್ನಲ್ಲಿ ಆ ಟೈಮ್ನಲ್ಲಿ ಮಲ್ಕೊಂಡ್ರೆ ಬಂದುಬಿಟ್ಟು ಹೊಡೆಯೋರು ಪೊಲೀಸರು, ಎಬ್ಸೋರು. ಏ ಇಲ್ಲ ಸರ್, ಬಸ್ಸಿಗೆ ಕಾಯ್ತಾ ಇದ್ವಿ, ಬಸ್ಸಿಗೆ ಕಾಯ್ತಾ ಇದ್ವಿ ಅಂತ ಹೇಳಿ ಕುತ್ಕೊತಿದ್ರು. ಸುಮಾರು ಆ ಥರದ್ದೆಲ್ಲ ಇದೆ. ಸೊ ಆಮೇಲೆ ಒಳ್ಳೆ ಕೆಲಸ ಸಿಕ್ತು, ಸೆಟಲ್ ಆದೆ. ಬಟ್ ಈ ರೇಡಿಯೋ ಹುಚ್ಚು ಏನಿತ್ತು ಅದು ಆಲ್ಮೋಸ್ಟ್ 5th 6th ಸ್ಟ್ಯಾಂಡರ್ಡ್ನಿಂದ ಶುರು ಇತ್ತು. ಸೊ ಒಂದು ಚಿಕ್ಕ ಚಿಕ್ಕ ರೇಡಿಯೋ ತೊಗೊಂಬರೋದು, ಎಲ್ಲಿಂದಾದರೂ ಅವ್ರದ್ದು ರಿಪೇರ್ ಮಾಡಿಕೊಡೋದು, ಇದು ಇದು ಹೀಗೆ. ಬಟ್ ನನಗೆ ವಾಲ್ ರೇಡಿಯೋ ಯಾವಾಗ ಬಂತು ಅಂದರೆ 80.
ವಾಲ್ ರೇಡಿಯೋ ಅಂದ್ರೇನು?
ವಾಲ್ ರೇಡಿಯೋ ಅಂತಂದರೆ ಇದೆಲ್ಲ ವಾಲ್ ರೇಡಿಯೋ, ಇಲ್ಲಿರೋದೆಲ್ಲ ವಾಲ್ ರೇಡಿಯೋ.
ಇಲ್ಲಿ ಯಾವ್ದಾರು ಇದೆಯಾ, ತೋರಿಸ್ಬೋದಾ? ಅಂದ್ರೆ ಏನು ವಾಲ್ ರೇಡಿಯೋ ಅಂದ್ರೆ ಏನು?
ನಾನು ಒಳಗಡೆ ತೋರಿಸಿದ ವಾಲ್ ರೇಡಿಯೋ ಅಂದರೆ ಆ್ಯಕ್ಚುಯಲ್ ರೇಡಿಯೋ ಟ್ರಾನ್ಸ್ಮಿಷನ್ ಶುರು ಮಾಡಿದ್ದು 1924ನಲ್ಲಿ ಅಮೆರಿಕದಲ್ಲಿ. ಓಕೆ, ಬ್ರಾಡ್ಕಾಸ್ಟಿಂಗ್ ಮಾಡೋದು.
ಓ, 1924 2025, 101 ವರ್ಷ.
ಹಾಂ, 101 ವರ್ಷ ಬ್ರಾಡ್ಕಾಸ್ಟಿಂಗ್ ಆಗಿದ್ದು.
ಸ್ನೇಹಿತರೆ, ರೇಡಿಯೋ ಅನ್ನೋದು ಈ ಜಗತ್ತಲ್ಲಿ ಶುರುವಾಗಿ 101 ವರ್ಷ ಈ ಈ ಈ ಟೈಮ್ಗೆ, ಈ ದಿನಕ್ಕೆ.
ಆ್ಯಕ್ಚುಲಿ ಒಬ್ರು ಹೇಳ್ತಾರೆ 1918ರಲ್ಲೇ ಶುರು ಮಾಡಿದರು ಅಂತ.
ಹ್ಞೂ ಹ್ಞೂ
ಅದು ಸುಳ್ಳು. ಅದು ಆ ಟೈಮ್ನಲ್ಲಿ ಏನೂ ಇರಲಿಲ್ಲ. 1924 ಅಮೆರಿಕದಲ್ಲಿ ಬ್ರಾಡ್ಕಾಸ್ಟಿಂಗ್, ಆ್ಯಕ್ಚುಯಲ್ ಬ್ರಾಡ್ಕಾಸ್ಟಿಂಗ್ ಶುರು ಮಾಡಿದರು.
ಹ್ಞೂ
ಆಮೇಲೆ ನಮ್ಮಲ್ಲಿ ಬ್ರಿಟಿಷರು ಇದ್ರಲ್ಲ, so they brought the radio to, ಅವ್ರಿಗೂ ಕೇಳಬೇಕಲ್ಲ, world BBC was very prominent at that time.
BBC ಯಾವಾಗಿಂದ ಇದೆಯಾ?
ಆವಾಗ 1920 6ನಿಂದ ಶುರು ಮಾಡಿದ್ರು BBC.
ಅವ್ರಿಗೂ 100 ವರ್ಷ.
ಹಾಂ, ಅವ್ರಿಗೂ 100 ವರ್ಷ. ಅವ್ರದ್ದು ಹೇಗಿತ್ತು ಅಂದರೆ world wide they wanted to cover. ಈ ವಾಲ್ ರೇಡಿಯೋಗಳಲ್ಲಿ ಎರಡು ಪ್ರಕಾರ ಇದೆ, ಒಂದು ಮೀಡಿಯಮ್ ವೇವ್, ಒಂದು ಶಾರ್ಟ್ ವೇವ್ ಅಂತ. ಮೀಡಿಯಮ್ ವೇವ್ ಅಂದರೆ AM ಅಂತೀವಿ ನಮ್ಮ, ಆ್ಯಂಪ್ಲಿಟ್ಯೂಡ್ ಮಾಡ್ಯುಲೇಷನ್. ಅದು ಗ್ರೌಂಡ್ ಬ್ರಾಡ್ಕಾಸ್ಟಿಂಗ್ ಮಾಡಿದರೆ along the ground it travels.
ಅಂದರೆ ಆ ಸಿಗ್ನಲ್ಲು
ಆ signal, radio frequency along the ground it travels. So ನೀವು ಎಲ್ಲಾದರೂ ರೇಡಿಯೋ, ಈಗ ಫಾರ್ ಎಕ್ಸಾಂಪಲ್ ಧಾರವಾಡ ಅಥವಾ ಬೆಂಗಳೂರು ತಗೊಳ್ಳಿ, ಬೆಂಗಳೂರು ನಿಮಗೆ ಎಲ್ಲಿವರೆಗೂ ಬರುತ್ತೆ ಅಂದರೆ ಚಿತ್ರದುರ್ಗವರೆಗೂ ಬರುತ್ತೆ ನಿಮಗೆ AM.
AM
Okay, ಅದಾದಮೇಲೆ ಫೇಡ್ ಹಾಕ್ಕೊಂಡು ಹೋಗ್ಬಿಡುತ್ತೆ. ಶಾರ್ಟ್ ವೇವ್ ಏನಿದೆ, it travels a long distance. ಅದೇನಾಗುತ್ತೆ, ಐನೋಸ್ಪೇರಿಗೆ ಹೋಗುತ್ತೆ, ಮೇಲ್ಗಡೆ ಹೋಗಿ ಕೆಳಗಡೆ ಬರುತ್ತೆ. ಸೊ ನಿಮಗೆ ಅಮೇರಿಕಾದಿಂದ ವಾಯ್ಸ್ ಆಫ್ ಅಮೇರಿಕಾ, ಲಂಡನಿಂದ BBC, radio Moscow, radio China ಎಲ್ಲ ಕೇಳ್ಬೋದಿತ್ತು. ಅವೆಲ್ಲ ಶಾರ್ಟ್ ವೇವ್ ರೇಡಿಯೋ ಸ್ಟೇಷನ್ಸ್ ಅಂತ. ಸೊ ಹೀಗಾಗಿ ಆ ರೇಡಿಯೋಗಳಲ್ಲಿ ಒನ್ ಟೈಮ್ನಲ್ಲಿ ಮೀಡಿಯಮ್ ವೇವ್ನಲ್ಲಿ 4000ಕ್ಕಿಂತ ಜಾಸ್ತಿ ಮೀಡಿಯಮ್ ವೇವ್ ಸ್ಟೇಷನ್ಸ್ ಇದ್ದು, ಶಾರ್ಟ್ ವೇವ್ ರೇಡಿಯೋ ಅಂದರೆ ಶಾರ್ಟ್ ವೇವ್ನಲ್ಲಿ 7,500 ಸ್ಟೇಷನ್ಸ್ ಇದ್ದು ಬ್ರಾಡ್ಕಾಸ್ಟ್ ಮಾಡ್ತಾಯಿದ್ರು ಇಡೀ ಜಗತ್ತಿನಲ್ಲಿ.
ಇಡೀ ಜಗತ್ತಲ್ಲಿ,
ಬ್ರಾಡ್ಕಾಸ್ಟ್ ಅಂದರೆ ನಿಮಗೆ ಎಲೆಕ್ಟ್ರಿಸಿಟಿ ತೊಗೊಂಡು ಅದನ್ನು ಫ್ರೀಕ್ವೆನ್ಸಿ ಕನ್ವರ್ಟ್ ಮಾಡಿ ವಾಯ್ಸ್ ಮಾಡ್ಯುಲೇಟ್ ಮಾಡಿ ಬಿಸಾಕ್ಬಿಡೋದು, ಅಂದರೆ ಬಿಟ್ಬಿಡೋದು ಟು the air.
ಟು the air.
ಯಾರು ಇಸ್ಕೋತಾರೋ, ಯಾರು ಕ್ಯಾಚ್ ಮಾಡ್ತಾರೋ ಅವರಿಗೆ ಕೇಳುತ್ತೆ ಅದು. ಆ ಥರ ಆ ಒನ್ ಟೈಮ್ನಲ್ಲಿ ಇತ್ತದು,
ಒಂಥರ ಈ ಗಾಳಿಲಿ ಹಾಕ್ಬಿಡೋದೆಲ್ಲ,
ಗಾಳಿಗಳಲ್ಲಿ ಹಾಕ್ಬಿಡೋದು.
ಅದೇ ಗಾಳಿನೇ ಈ ಎಲ್ಲ ಸಿಗ್ನಲ್ಸು ಟ್ರಾನ್ಸ್ಪೋರ್ಟ್ ಮಾಡೋದು,
ಈಗ ಎಲ್ಲ ಎಲ್ಲ ಅದು ಆ ಡೆಪ್ತಿಗೆ ಹೋದರೆ ತುಂಬ ಇದೆ ಅದು. Electromagnetic waves, how they radiate, how they transmit, ಅದೆಲ್ಲ ಸಿಕ್ಕಾಪಟ್ಟೆ ಇದೆ.
travels ಅಂತ.
ಈಗೆಲ್ಲ ಏನಾಗಿದೆ, ನಮ್ಮ ಬೆಂಗಳೂರಿನಲ್ಲೇ ಇಷ್ಟೊಂದು ಕಾಂಕ್ರೀಟ್ ಜಂಗಲ್ ಇದೆಯಲ್ಲ, we don't get a good signal.
ಓಹೋ, cut ಮಾಡ್ತಾ ಇರ್ತಲ್ಲ ಅದು.
It blocks the signals. ಆಮೇಲೆ TV ಬಂತು. ರೇಡಿಯೋದ್ದು ಹಿಸ್ಟ್ರಿ ನೋಡಿದರೆ ನಮ್ಮಲ್ಲಿ 36ರಲ್ಲಿ 38ರಲ್ಲಿ ಎರಡು ಸ್ಟೇಷನ್ ಶುರು ಮಾಡಿದರು ಬ್ರಿಟಿಷ್ ಭಾರತ್ನಲ್ಲಿ, ಇಂಡಿಯಾದಲ್ಲಿ 36ರಲ್ಲಿ 1 ಲಕ್ಷ 36ರಲ್ಲಿ ಬಾಂಬೆ.
ಎಲ್ಲಿ? ಭಾರತದಲ್ಲಿ. ಸೊ ನಮ್ಮಲ್ಲಿ ಶುರುವಾಗಿದ್ದು ಯಾವ ವರ್ಷ? 1936, ಅಂದರೆ 90 ವರ್ಷ ಹತ್ತತ್ರ ಆಯಿತು.
ಹಾಂ, 90 ವರ್ಷ. ಅದಕ್ಕೆ ಬ್ರಾಡ್ಕಾಸ್ಟಿಂಗ್ ಡೇ ಮಾಡಿದರು last month, 90 years broadcasting day ಇನ್ನೂ ಮಾಡ್ತಿದ್ದಾರೆ.
okay, ಯಾವ ಡೇಟ್ ಗೊತ್ತಾ?
June, sorry, July 26 ಏನಿದೆ, ಮರ್ತು ಬಿಟ್ಟಿದ್ದೇನೆ, July 26.
ಓ Okay.
So but ಹಾಂ, 90 ವರ್ಷ ಆಯಿತು.
so ಭಾರತಕ್ಕೆ ರೇಡಿಯೋ ಒಂದು 90 ವರ್ಷ ಆಯಿತು.
ಬ್ರಾಡ್ಕಾಸ್ಟಿಂಗ್ ಶುರು ಮಾಡಿ ಆ್ಯಕ್ಚುಲಿ ಆಲ್ ಇಂಡಿಯಾ ರೇಡಿಯೋ ಅಂತ ಅವರು ಹೆಸರಿಟ್ಟರು. ಅದನ್ನು ಶುರು, ಬ್ರಿಟಿಷರು ಅದನ್ನು ಶುರು ಮಾಡಿದ್ದು.
ಬ್ರಿಟಿಷ್.
ಬಟ್ ನಮ್ಮಲ್ಲಿ ಹೇಗಿದೆ ಅಂದರೆ, ಅವಾಗ ಎರಡು ಸ್ಟೇಷನ್ ಶುರು ಮಾಡಿದರು. ಬಟ್ ನಮ್ಮಲ್ಲಿ ಆ ಟೈಮ್ನಲ್ಲಿ ರೇಡಿಯೋ ತೊಗೊಳಕ್ಕೆ ರೇಡಿಯೋ ಮ್ಯಾನುಫ್ಯಾಕ್ಚರರ್ಸ್ ಇರಲಿಲ್ಲ. ಸೊ ಬ್ರಿಟಿಷರು ಏನು ಮಾಡಿದರು, ಅವರು ಒಂದು ಮ್ಯಾಗ್ಝಿನ್ ಶುರು ಮಾಡಿದರು, ಇಂಡಿಯಾ ಲಿಸ್ನರ್ ಅಂತ, 1938ನಲ್ಲಿ, ಫ್ರಾಮ್ ಆಲ್ ಇಂಡಿಯಾ ರೇಡಿಯೋ. ಅದು ಇನ್ನೂ ಗೂಗಲ್ನಲ್ಲಿ ಸಿಗುತ್ತೆ ಕೆಲವೊಂದು ಮ್ಯಾಗ್ಝಿನ್ಗಳು. ಅಲ್ಲಿ ಅವರು ಅಡ್ವರ್ಟೈಸ್ಮೆಂಟ್ ಶುರು ಮಾಡಿದರು. ಎಲ್ಲಿದು ಬ್ರಿಟನ್ನಲ್ಲಿ ಏನು ರೇಡಿಯೋಗಳು ಮಾಡ್ತಾ ಇದ್ದಾರಲ್ಲ ಅದರದ್ದು ಅಡ್ವರ್ಟೈಸ್ಮೆಂಟ್ ಇಲ್ಲಿ ಮಾಡೋಕ್ಕೆ ಶುರು ಮಾಡಿದರು. ಎಷ್ಟು ಜಾಣರಿದ್ರು ಅಂದರೆ ನಾವು ತೊಗೊಳೋದಾದರೆ ಅಲ್ಲಿಂದನೇ ತೊಗೋಬೇಕು ಅಂತ ಅವರು. ಸೊ ನೀವು ಆ ಮ್ಯಾಗ್ಝಿನಲ್ಲಿ ನೋಡಿದರೆ Pilot UK, Murphy UK, Bush UK, ಈ ಥರದ್ದೆಲ್ಲ ಅಡ್ವರ್ಟೈಸ್ಮೆಂಟ್ ಕೊಡೋಕ್ಕೆ ಶುರು ಮಾಡಿದ್ರು ಅವರು. ನ್ಯಾಷನಲ್ ಇಕೋ ಎಲ್ಲ ಇಂಗ್ಲೆಂಡಿಂದ ಬರಬೇಕು. ಅಂದರೆ ಆ ಮ್ಯಾಗ್ಝಿನ್ ತೊಗೊಂಡವನು ಅಥವಾ ಓದಿದವನು ಅದರಲ್ಲಿ ಇರೋದು ಆ್ಯಡ್ ನೋಡಿ he has to give the money, deposit ಕೊಟ್ಬಿಟ್ಟು ಒಂದು 2-3 ತಿಂಗಳು, ಯಾಕಂದರೆ ಎಲ್ಲ ಬಂಡಲ್ನಲ್ಲಿ ಬರಬೇಕು, 8, 10, 100 ರೇಡಿಯೋ ಬರಬೇಕು, ಅದು ತೊಗೊಳಕ್ಕೆ ಶಕ್ತಿ ಬೇಕಲ್ಲ. 1936 ನನ್ನ ಹತ್ರ ಏನೋ ಒಂದು ರೇಡಿಯೋ ಇದೆ, it is costing 978 rupees.
ತೋರಿಸ್ಬೋದು ಅದನ್ನು?
ಅದು ತೋರಿಸ್ತೀನಿ ನಾನು ನಿಮಗೆ, ಅಲ್ಲಿದೆ. ಆ ಥರದ್ದೆಲ್ಲ ಕಾಸ್ಟ್ಲಿ ರೇಡಿಯೋಗಳಿದ್ದು. ಸೊ ಅವರೆಲ್ಲ ಅಲ್ಲಿಂದ ತೊಗೊಂಬಂದರು, ಅಲ್ಲಿ 52ರವರೆಗೂ ಇಂಗ್ಲೆಂಡಿಂದ.
ಇಂಗ್ಲೆಂಡಿಂದ. ಸೊ ಬ್ರಿಟಿಷ್ನವರು ಇಲ್ಲೊಂದು ಜಾಹೀರಾತು ಕೊಟ್ಟರು ಭಾರತದಲ್ಲಿ, ರೇಡಿಯೋ ಬೇಕಾದ್ರೆ ತಗೊಳ್ಳಿ ಅಂತ. ಸೊ ಇಲ್ಲಿ ಬುಕ್ ಮಾಡೋಕ್ಕೆ ಡೆಪಾಸಿಟ್ ಅಮೌಂಟ್ ಕೊಡಬೇಕಿತ್ತು.
ಅಮೌಂಟ್ ಕೊಟ್ಟು ವೇಟ್ ಮಾಡಬೇಕಿತ್ತು,
ಅವರು ನೀವು ದುಡ್ಡು ಕೊಟ್ಟ ಮೇಲೆ ಆಮೇಲೆ ಅಲ್ಲಿಂದ ತರಿಸೋರು.
ಅಲ್ಲಿಂದ ತರಿಸೋದು.
ಅದು ಒಂದೊಂದಲ್ಲ ಆರ್ಡ್ರ್ ಬರಬೇಕು.
ಅದು 8, 10 ಮಾತ್ರ. ಹಾಂ, ಅವರು 1, 2 ತರಿಸ್ಕೊಡ್ತಿರ್ಲಿಲ್ಲ. ಅವಾಗ EMI ಇರಲಿಲ್ಲ, ಕ್ರೆಡಿಟ್ ಕಾರ್ಡ್ ಇರಲಿಲ್ಲ, ಇಂಟರ್ನೆಟ್ ಇರಲಿಲ್ಲ, ಪೋಸ್ಟಲ್ ಸರ್ವಿಸಸ್ ಅಷ್ಟೆಲ್ಲ, ಬ್ಯಾಂಕ್ ಲೋನ್ ಇಲ್ಲ, ಏನೂ ಇರಲಿಲ್ಲ.
ಬ್ಯಾಂಕ್ ಲೋನ್ ಇಲ್ಲ, ಫುಲ್ ಅಮೌಂಟ್ ಕಟ್ಟು ವೆಯ್ಟ್ ಮಾಡು.
ಹಾಂ, ವೇಟ್ ಮಾಡು. ಸೊ ತರಿಸಿದ್ರು. ನಮ್ಮಲ್ಲೇನು Indians were quite rich at that time, ಒಂದು ಲೆವೆಲ್ನಲ್ಲಿ ತರಿಸಿದ್ರು ಕೆಲವೊಬ್ಬರೆಲ್ಲ. ಅಂಥ ಥರ ರೇಡಿಯೋಗಳು 10, 20 ರೇಡಿಯೋಗಳು ಇಂಡಿಯಾಗೆ ಬಂದಿದೆ. ಅದರಲ್ಲಿ ಆ ಥರದ ರೇಡಿಯೋಗಳು ನಾನು ತುಂಬ ಹುಡುಕಾಡಿ ಹುಡುಕಾಡಿ ಸಂಗ್ರಹಿಸಿಟ್ಟಿದ್ದೀನಿ.
ನಿಮ್ಮಲ್ಲಿದೆ?
ಹಾಂ, ನಮ್ಮಲ್ಲಿ ಇರೋದೆಲ್ಲ ಇದು ನೋಡಿ, ಇದು 1947.
ಹಾಂ,
ಇದು ಇಂಡಿಯಾಗೆ ಒಂದು ಮ್ಯಾಕ್ಸಿಮಮ್ ಅಂದರೆ ಒಂದು 100 ರೇಡಿಯೋಸ್ ಬಂದಿರಬೇಕು.
ಬಂದಿರೋದೇ 100 ಪೀಸು.
ಹಾಂ, ಬಂದಿರೋದು 100 ಪೀಸು.
ಅಂದರೆ ಆಲ್ಮೋಸ್ಟ್ ನಮ್ಮ ಸ್ವತಂತ್ರ ಬಂದ ಟೈಮಲ್ಲಿ, ಆ ಟ್ರಾನ್ಸಿಷನ್ ಟೈಮ್.
ಹಾಂ, ಸ್ವಾತಂತ್ರ್ಯ ಬಂದ ಟೈಮ್ನಲ್ಲಿ, ಹಾಂ, ಟ್ರಾನ್ಸಿಷನ್ ಟೈಮ್ನಲ್ಲಿ.
ಹಾಂ,
ಯಾಕಂದರೆ ಬೇರೆ ಯಾರೂ ಮಾಡ್ತಿರಲಿಲ್ಲ, ಅಲ್ಲಿಂದನೇ ಬರಬೇಕು. ಆಮೇಲೆ ಇದೆಲ್ಲ ತುಂಬ ವೇಟು ಕಾಸ್ಟ್ಲಿ, ತೊಗೊಂಡವ್ರು ಭಾಳ ಕಡಿಮೆ. So the number of sets ಏನು ಬಂದಿತ್ತಲ್ಲ ತುಂಬ ಲಿಮಿಟೆಡ್ ಇದ್ವು. 1950ವರೆಗೂ ಏನು ಬಂದದ್ದು ಎಲ್ಲ ಒಳ್ಳೆಯ ಸೆಟ್ಗಳು ತುಂಬ ಲಿಮಿಟೆಡ್ ಇತ್ತು. ಇದು ಮಾರ್ಕೋನಿ ಅವ್ರು ಮಾಡಿರೋದು, ಮಾರ್ಕೋನಿ ಕಂಪ್ನಿ, ಜಿ ಮಾರ್ಕೋನಿ ಅಂತ. ನಾನು ಹೇಳಿದ್ನಲ್ಲ, ಮಾರ್ಕೋನಿ, ಹರ್ಜು, ಆಮೇಲೆ ಜಗದೀಶ್ ಚಂದ್ರ ಬೋಸ್ ಕೂಡಿನೇ ಇನ್ವೆಂಟ್ ಮಾಡಿದ್ದು radio frequency can carry voice ಅಂತ. ಬಟ್ 1896ನಲ್ಲಿ ಅವ್ರ ತಾಯಿಗೆ ಹುಷಾರಿಲ್ಲ ಅಂತ ಜಗದೀಶ್ ಚಂದ್ರ ಬೋಸ್ ಅವರು ವಾಪಸ್ ಬಂದರು. ಅವಾಗ ಅವರು ಪೆಟೆಂಟ್ ಮಾಡಿಕೊಂಡ್ರು ಮಾರ್ಕೋನಿ.
ಯಾರು ಮಾರ್ಕೋನಿ? ಹಂಗಾರೆ ರೇಡಿಯೋ ಕಂಡುಹಿಡಿದಿದ್ದು ಯಾರು?
ರೇಡಿಯೋ ಕಂಡುಹಿಡಿದದ್ದು ನಮ್ಮ ಪ್ರಕಾರ, ನನ್ನ ಪ್ರಕಾರ ನಮ್ಮ Jagadish Chandra Bose. He was a biologist, ಅಲ್ಲಿದೆ ಅವ್ರ ಫೋಟೋ, ಫಿಸಿಸಿಸ್ಟ್, ಬಾಟ್ನಿಸ್ಟ್. ನನ್ನ ಮ್ಯೂಸಿಯಂನಲ್ಲಿ ಮಾರ್ಕೋನಿ ಫೋಟೋ ಇಲ್ಲ, ಅವ್ರದ್ದೇ ನಾಲ್ಕೈದು ಫೋಟೋ ಇದೆ. So we should be proud. ನಮ್ಮ ಇಂಡಿಯನ್ ಮಾಡಿರೋದು ಇನ್ನೂವರೆಗೂ ಅದು ಡಿಸ್ಕಷನ್ ನಡೀತಾ ಇದೆ. If you see the social media, ಒಬ್ಬರಲ್ಲ ಒಬ್ಬರು ಹೇಳ್ತಿರ್ತಾರೆ, ಅದು ಇನ್ನೂ ನಡೀತಾ ಇದೆ. ಬಟ್ ಇವ್ರು Marconi was very strong, very powerful commercially. ಅವ್ರು ಇನ್ಫ್ಲೂಯೆನ್ಷಿಯಲ್.
ಇನ್ಫ್ಲೂಯೆನ್ಷಿಯಲ್.
ಅವ್ರದ್ದೇ ಲ್ಯಾಬ್ ಇತ್ತು, ಅವರೇ ರೇಡಿಯೋ ಶುರು ಮಾಡಿ they started manufacturing also, G Marconi ಅಂತ.
ಮನಸ್ಸು ಮನಸ್ಸು ಒಂದಾದರೆ ಬಾಳೆ ಹೊನ್ನಿನ ತಾವರೆ.
ಅಂದರೆ ಈ ಮಾರ್ಕೋನಿ ಏನು ರೇಡಿಯೋ ಕಂಡುಹಿಡಿದ್ರು ಅಂತ ಏನು ನಾವು ಡಾಕ್ಯುಮೆಂಟ್ ಪ್ರಕಾರ ಓದ್ತೀವಲ್ಲ ಈಗ,
ಅದು ತಪ್ಪು, ಅದು ತಪ್ಪು. ಅದನ್ನು ಪ್ರೂವ್ ಮಾಡೋಕ್ಕಾಗಲ್ಲ, ಯಾಕಂದರೆ ಅವರಿಲ್ಲ, ಇವ್ರಿಗೆ ಡಾಕ್ಯುಮೆಂಟ್ಸ್ ಇಲ್ಲ.
ಡಾಕ್ಯುಮೆಂಟ್ಸ್ ಇಲ್ಲ,
ನಮ್ಮಲ್ಲಿ ಏನಾಗುತ್ತೆ ಅಂದರೆ, ನಮ್ಮ ಇಂಡಿಯನ್ಸ್ ಆರ್ ನಾವು ತುಂಬ ಹೃದಯವಂತರು.
ಲಿಬ್ರಲ್.
ಅಯ್ಯೋ ಹೋಗ್ಲಿ ಬಿಡಪ್ಪ ಅಂದ್ಬಿಟ್ಬಿಟ್ಟಿದ್ದಾರೆ. ಅವರು ಹಾಗೆ ಹೇಳಿದ್ರೆ, ಅವ್ರಿಗೆ ಹೇಳಿದ್ರಂತೆ ಯಾರೋ ಒಬ್ಬರು, ನಿಮ್ಮ ಹೆಸರು ಬಂದಿಲ್ಲ ಅಂದರೆ it's okay, no problem ಅಂದ್ರಂತೆ ಅವರು. ಆ ಥರದ್ದೆಲ್ಲ ಇದೆ. ಈಗೆಲ್ಲ ಕಾಪಿ ರೈಟು ಅದು ಇದು ಬಂದಿದೆ. ಆ ಟೈಮಲ್ಲಿ ನೋಬಡಿ ಬಾದರ್ಡ್.
ಓಕೆ, ಅಂದರೆ ಮಾರ್ಕೋನಿ ಮತ್ತು ಜಗದೀಶ್ ಚಂದ್ರ ಬೋಸ್ ಒಂದೇ ಟೀಮಲ್ಲಿದ್ರ?
ಹಾಂ, ಒಂದೇ ಟೀಮ್ನಲ್ಲಿದ್ದರು, ಒಟ್ಟಿಗೆ ರಿಸರ್ಚ್ ಮಾಡ್ತಾಯಿದ್ರು.
ಒಟ್ಟಿಗೆ ಇದನ್ನು ರಿಸರ್ಚ್ ಮಾಡ್ತಿದ್ರ? So but Marconi
hertz ಅಂತ ಅವ್ರ ಫ್ರೀಕ್ವೆನ್ಸಿಗೆ ನೀವು 20 kilo hertz, 30 kilo hertz ಅಂತ ಏನು ಹೇಳ್ತೀವಲ್ಲ, ಅದನ್ನು ಕಂಡು ಹಿಡಿದಿದ್ರು ಅವರು. ಅವ್ರ ಜೊತೆಗೆ ಮಾರ್ಕೋನಿ ಪೆಟೆಂಟ್ ಮಾಡಿಕೊಂಡು ನಾನೇ ರೇಡಿಯೋ ಇನ್ವೆಂಟ್ ಮಾಡಿರೋದು ಅಂತ ಮಾಡಿದರು. ಈಗ ನೀವು ರಷ್ಯಾಗೆ ಹೋಗಿ, ರಷ್ಯಾದಲ್ಲಿ ಬೇರೆಯವ್ರ ಹೆಸರು ಹೇಳ್ತಾರೆ, ಅಲ್ಲಿನೂ ಪ್ಯಾರಲಲ್ ಇದೆ. ಬಟ್ ನಮಗೆ ಅದೆಲ್ಲ ಎಕ್ಸ್ಪೋಸ್ ಆಗಿಲ್ಲ ಅವಾಗ, ಅಷ್ಟು ಮೀಡಿಯಾ ನಮ್ಗೆ ಗೊತ್ತಿಲ್ಲ. But American ನಾನು ಹೇಳ್ತೀನಲ್ಲ, ಅಮೆರಿಕನ್ ನಿಮ್ಗೆ ಗೊತ್ತಲ್ಲ ಹೇಗಿರ್ತಾರೆ ಅಂತ.
Marconi American, American. ಅವ್ರು ಅವಾಗಿಂದ ಕ್ಯಾಪಿಟಲಿಸ್ಟ್ ಮೈಂಡ್ ಸೆಟೆ,
ಆವಾಗಲಿಂದನೂ ಅವರು ಅದನ್ನೇ ಹೇಳಿದ್ದು. ಆ ಮ್ಯಾಗ್ಝಿನ್ ಬ್ರಿಟಿಷರು ಯಾಕೆ ಮ್ಯಾಗ್ಝಿನ್ ಮಾಡಿದರು, ಇವ್ರು ಯಾಕೆ ಆ ಮ್ಯಾಗ್ಝಿನಲ್ಲಿ ಕೊಟ್ಬಿಟ್ಟು ಅಲ್ಲಿಂದ ತರಿಸ್ತಿದ್ರು, ಏನೆಲ್ಲ ಮಾಡಿದ್ದಾರೆ ಗೊತ್ತಾ ಆ ಟೈಮ್ನಲ್ಲಿ.
ಅಂದರೆ ಬಿಸ್ನೆಸ್ ಟ್ರಿಕ್ಸ್
ಬಟ್ ಹಾಂ, ಬಿಸ್ನೆಸ್ 1948, 49ನಲ್ಲಿ ಫಿಲಿಪ್ಸ್ ಹಾಲೆಂಡಿಂದ ಬಂದು they wanted to manufacture the radios. ಆವಾಗ 49ನಲ್ಲಿ ಅವರಿಗೆ ಅಪ್ರೂವಲ್ ಸಿಕ್ತು ಬ್ರಿಟಿಷರಿಂದ, ಸಾರಿ ನಮ್ಮ ಗೌರ್ಮೆಂಟ್ ಆಫ್ ಇಂಡಿಯಾದಿಂದ. ಅವರು ಶುರು ಮಾಡಿದರು 52ರಲ್ಲಿ ಫಿಲಿಪ್ಸ್ ಕಲ್ಕಟ್ಟಾನಲ್ಲಿ ಶುರು ಮಾಡಿದರು ಈ ಥರದ್ದು ರೇಡಿಯೋಗಳು, ಈ ಥರ. ಆಮೇಲೆ ಅಲ್ಲೊಂದಿದೆ, ಹಾಂ, ಇದೆಲ್ಲ ಫಿಲಿಪ್ಸ್ ಇಂಡಿಯಾದ.
ಇಲ್ಲ ಫಿಲಿಪ್ಸೇ.
ಇದು
ಅಂದರೆ ಕಲ್ಕತ್ತಾ ಫ್ಯಾಕ್ಟ್ರಿ ತಯಾರೋದು,
ಕಲ್ಕಟ್ಟ ಫ್ಯಾಕ್ಟ್ರಿನಲ್ಲಿ ತಯಾರಿದ್ದು. ಬಟ್ ಆ್ಯಕ್ಚುಲಿ ಕಲ್ಕಟ್ಟ ಫ್ಯಾಕ್ಟ್ರಿನಲ್ಲಿ ಮಾಡಲಿಲ್ಲ ಅವರು, ಬರೀ ಬಾಕ್ಸ್ಗಳನ್ನು ಮಾತ್ರ ಇಂಡಿಯಾದಲ್ಲಿ ಮಾಡಿದರು. ಎಲೆಕ್ಟ್ರಾನಿಕ್ಸ್ ಏನಿದೆ ಅಲ್ಲ, ಒಳಗಡೆದು ವಾಲ್ಸು ಎಲ್ಲ ಅಲ್ಲಿಂದನೇ ಬರ್ತಾಯಿತ್ತು, ಇಂಪೋರ್ಟ್ ಆಗ್ತಾಯಿತ್ತು.
ಇಂಪೋರ್ಟ್ ಆಗ್ತಿತ್ತು, ಇಲ್ಲಿ ಅಸೆಂಬಲ್.
ಅಸೆಂಬಲ್ ಮಾಡೋದು ಅಷ್ಟೇ ಕಿಟ್ ಫಾರ್ಮ್ನಲ್ಲಿ
ಸರ್, ಅಂದರೆ ಭಾರತದಲ್ಲಿ ಮೊಟ್ಟ ಮೊದಲು ಶುರುವಾದ ರೇಡಿಯೋ ಫ್ಯಾಕ್ಟ್ರಿ ಕಲ್ಕತ್ತಾದಲ್ಲಿ 50.
ಕಲ್ಕಟ್ಟಾದಲ್ಲಿ. ಫಿಲಿಪ್ಸ್ ಇಂಡಿಯಾ 1950, 51, 52 ಅಂತಾರೆ, 50 50 ಆಯಿತು.
ಅಂದರೆ ಫಿಲಿಪ್ಸು ಭಾರತಕ್ಕೆ ಕಾಲಿಟ್ಟು 75 ವರ್ಷ ಆಗೋಯ್ತು.
Philips were very very dominant in radios world wide. They had so much of huge network and they were very intelligent.
ಓಹೋ, network.
ಅದನ್ನು ಏನಾಯಿತು ಅಂದರೆ 1940 47, 48ನಲ್ಲಿ Philips went to USA. ನಾವು ಮಾಡಿಕೊಡ್ತೀವಿ ರೇಡಿಯೋ, ನಮಗೆ ಅವಕಾಶ ಮಾಡಿಕೊಡಿ ಅಂತ. ಯಾಕಂದರೆ USA is a huge market. One ಟೈಮ್ನಲ್ಲಿ USನಲ್ಲಿ ಪ್ರತಿ ಮನೆಯಲ್ಲಿ 4 ರೇಡಿಯೋ ಇರ್ತಾಯಿತ್ತಂತೆ, ಅಂದರೆ ಅಷ್ಟು ಕೇಳೋ ಹುಚ್ಚಿತ್ತಂತೆ. ಆ ಟೈಮ್ನಲ್ಲಿ ಫಿಲಿಪ್ಸ್ ಹೋದರೆ ಅವ್ರ ಜೊತೆ RCA ಅಂತ ಒಂದು ಒಪ್ಪಂದ ಆಯಿತು, ರೇಡಿಯೋ ಕಾರ್ಪೊರೇಷನ್ ಆಫ್ ಅಮೆರಿಕಾ ಅಂತ. ಅವರು ನಾವು ಮಾಡಿಕೊಡ್ತೀವಿ ಅಂತ. ಅವರು RCAದವ್ರು ಏನು ಹೇಳ್ತಾರೆ, ಅಮೆರಿಕನ್ಸ್ ಹೇಳ್ತಾರೆ ನಾವು ಹೇಳ್ದಂಗೆ ನೀವು ಕೇಳಬೇಕು ಅಂತ. ಫಿಲಿಪ್ಸ್ದವರು they are very intelligent. Philips radios ಏನು ನೋಡ್ತೀವಲ್ಲ, they are quite complex in technically, they are very very complex. ಇದು ಹಾಂ, ಡಿಕೋಡ್ ಮಾಡೋದು ಕಷ್ಟ.
ನಾನು ಡಿಕೋಡ್ ಮಾಡೋಕ್ಕೆ ಕಷ್ಟ.
ಅದು ಯಾವ ಮೂರ್ಖ ಅಂತಲ್ಲ, ಅದು ಯಾರು ಡಿಸೈನ್ ಮಾಡಿದಾರೆ ಗೊತ್ತಾಗಲ್ಲ, ಅಷ್ಟು ಕಾಂಪ್ಲಿಕೇಟ್ ಮಾಡಿರ್ತಾರೆ. ಓಕೆ, ಹಾಂ, they have done it.
ಓಕೆ,
But whereas Americans are dumb and they have done the radios, but is quite simple simple.
simple ವೇನಲ್ಲಿ
So ಇವರು RCAಗೆ ಹೀಗೆ ಹೇಳಿದ್ಮೇಲೆ, you may not believe, 41ನೇ ದಿನ Philips has to leave America to stop their manufacture. ನಾವು ಮಾಡೋಕ್ಕಾಗಲ್ಲ ಇವ್ರ ಜೊತೆ ಅಂತ ಬಂದ್ಬಿಟ್ರು. ಅಂದರೆ ಅಮೆರಿಕನ್ಸ್ ಎಷ್ಟು ಡಾಮಿನೇಟೆಡ್ ಇದ್ದರು ಅಂತ. ನನ್ನ ಹತ್ರ ಅವರು ಎಷ್ಟು ಬರೀ 2000 ರೇಡಿಯೋ ಮಾಡಿದ್ರು ಅಮೇರಿಕಾದಲ್ಲಿ. ನನ್ನ ಹತ್ರ 2 ರೇಡಿಯೋ ಇದೆ ಅವ್ರದ್ದು ಆ ಟೈಮ್ನಲ್ಲಿ ಮಾಡಿರೋದು.
ಫಿಲಿಪ್ಸ್ನವ್ರು ಅಮೆರಿಕಕ್ಕೆ ಮಾಡಿಕೊಟ್ಟಿದ್ದು
Philips US radios, they are very very rare.
ಇಲ್ಲಿದೆ,
ನನ್ನ ಹತ್ರ ಇದೆ, 2 ಇದೆ. ಸೊ ಆ ಥರದ್ದೆಲ್ಲ ರೇಡಿಯೋ ಹಿಸ್ಟ್ರಿ ನೋಡ್ತಾ ಇದ್ರೆ very funny. But radio gave us everything.
ನೀ ತಂದ ಭಾಗ್ಯ ನನ್ನದಾಗಿದೆ.
ಈ 52ರಲ್ಲಿ ಆಮೇಲೆ ರೇಡಿಯೋ ಶುರು ಆಯಿತು, ಕಲ್ಕಟ್ಟಾದಲ್ಲಿ ಮಾಡೋಕ್ಕೆ ಶುರು ಮಾಡಿದರು.
ಕಲ್ಕಟ್ಟ.
ಬಟ್ 52, 53ರಲ್ಲಿ ಟ್ರಾನ್ಸಿಸ್ಟರ್ ಬಂದ್ಬಿಡ್ತು.
ಹ್ಞೂ,
ಓಕೆ, ಬಟ್ ಅಲ್ಲಿಂದ ಯುರೋಪ್ನಲ್ಲಿ ಬಂತು. ಬಟ್ ಅಲ್ಲಿಂದ ಇಲ್ಲಿ ಬರೋದಕ್ಕೆ ಸುಮಾರು 8-10 ವರ್ಷ ಆಯಿತು ನಮಗೆ. ಸೊ 62, 63, 64ರಲ್ಲಿ ನಮ್ಮ ಫಿಲಿಪ್ಸ್ದವರು ಟ್ರಾನ್ಸಿಸ್ಟರ್ ರೇಡಿಯೋ ಮಾಡಿದರು. ಇಷ್ಟು ದೊಡ್ಡ ರೇಡಿಯೋ ಬದಲು ಅಷ್ಟು ಚಿಕ್ಕದ ರೇಡಿಯೋಗಳು ಮಾಡೋಕ್ಕೆ ಶುರು ಮಾಡಿದ್ರು.
ಇಲ್ಲಿ ಒಂದು ತೊಗೊಂಡು ನೋಡ್ಬೋದಾ?
ಇಲ್ಲಿದೆ ಅಲ್ಲ ಈ ಥರ. ಓ ಎಸ್, ಈ ಥರ ಇದು.
ಇದನ್ನು ಟ್ರಾನ್ಸಿಸ್ಟರ್ ರೇಡಿಯೋ ಅಂತಾರಾ?
ಹಾಂ, ಇದು ಟ್ರಾನ್ಸಿಸ್ಟರ್ ರೇಡಿಯೋ ಅಂತಾರೆ.
ಓಕೆ,
ಅಂದರೆ ಇದು 6 ವೋಲ್ಟ್ಸ್ ಸೆಲ್ನಿಂದ ವರ್ಕ್ ಆಗುತ್ತೆ.
ಓಹೋ,
ಇಷ್ಟು ದೊಡ್ಡ ರೇಡಿಯೋ ಬದಲು ನೀವು you can start compare ಮಾಡಿ ನೀವು.
ನೋಡಿ.
ಇದು ಟೇಬಲ್ ಮೇಲೆ ಇರುತ್ತೆ, ಎಲ್ಲಿ ಎತ್ಕೊಂಡು ಹೋಗೋಕ್ಕಾಗಲ್ಲ, ಹಾಗೆಲ್ಲ ಇತ್ತಲ್ವ, ಪೋರ್ಟೇಬಲ್ ಅಲ್ಲ.
ಹ್ಞೂ, ಪೋರ್ಟಬಲ್ ಅಲ್ಲ.
ಇದು ಬಂದಮೇಲೆ ಸುಮಾರು ಜನ ಎಲ್ಲ ಇದಕ್ಕೆ ಶಿಫ್ಟ್ ಆದರು.
ಓಕೆ,
ಸೊ ಇದು ನೋಡಿ, ಎಲ್ಲಾದರೂ ಎತ್ಕೊಂಡು ಹೋಗ್ಬೋದು.
ಎತ್ಕೊಂಡು ಹೋಗ್ಬೋದು.
ಅದಾದಮೇಲೆ ಟ್ರಾನ್ಸಿಸ್ಟರ್ನ ನಮ್ಮಲ್ಲಿ ಏನಂದರೆ we are 50 years behind technically India compare to Europe in any ಇದು.
ಯಾವುದ್ರಲ್ಲಿ?
ಇಮ್ಯಾಜಿನ್ ಮಾಡಿ, ಯುರೋಪ್ನಲ್ಲಿ ಅವರು 52ರಲ್ಲೇ FM ಬಂದ್ಬಿಡ್ತು ಅವರಲ್ಲಿ.
ಹಾಂ,
52ರಲ್ಲಿ. ನಮ್ಮಲ್ಲಿ 2000ಕ್ಕೆ ಬಂತು ಅಲ್ವಾ?
ಬಂತು.
ಅದು ಹಾಂ, FM adapt ಮಾಡಿಕೊಂಡಿದ್ದೆ 2000ರಲ್ಲಿ ನಮ್ಮಲ್ಲಿ.
ಅಂದರೆ private channels, FM, all 24 hours telecast. ಹ್ಞೂ,
ಯಾಕೆ ಅಂತಂದರೆ ನನ್ನ ರೇಡಿಯೋಗಳಲ್ಲಿ AM short wave ಎರಡೇ ಬರೋದು, FM ಬರಲ್ಲ. ಯಾಕಂದರೆ ಯಾರು ಇಲ್ಲಿ ಅಲ್ಲಿಂದ ತರಿಸಿದವರು ಇಲ್ಲಿ FM use ಆಗಲ್ಲ ಅವ್ರಿಗೆ, ಯಾಕಂದರೆ ಸ್ಟೇಷನ್ನೇ ಇರಲಿಲ್ವಲ್ಲ. ಸೊ ಆ ಥರದ್ದೆಲ್ಲ ಇದೆ. ಸೊ ಟ್ರಾನ್ಸಿಸ್ಟರ್ ಬಂದಮೇಲೆ ಈ ರೇಡಿಯೋಗಳೆಲ್ಲ ಹೆಚ್ಚು ಕಡಿಮೆ ನಿಲ್ಲಿಸ್ಬಿಟ್ರು ಮಾಡಿಸೋದು. 67ಕ್ಕೆ ಲಾಸ್ಟ್ ರೇಡಿಯೋ ಮಾಡಿರೋದು.
ಈ ದೊಡ್ಡ ದೊಡ್ಡದು
ಈ ದೊಡ್ಡ ದೊಡ್ಡದು ಕಟ್ಟಿಗೆದೆಲ್ಲ, ಕಟ್ಟಿಗೆದು ವಾಲ್ ರೇಡಿಯೋ ಹಾಂ ರೀಪ್ಲೇಸ್ ಮಾಡಿಬಿಡುತ್ತದು.
ಕಟ್ಟಿಗೆವು ಅಂದರೆ ಇದು ಅದನ್ನು ರೀಪ್ಲೇಸ್ ಮಾಡಿಬಿಡ್ತು. ಈ ನಮ್ಮ ಟ್ರಾನ್ಸಿಸ್ಟರ್ ರೇಡಿಯೋಗಳು ಈ ದೊಡ್ಡ ದೊಡ್ಡ ಮರದ ರೇಡಿಯೋಗಳು ರೀಪ್ಲೇಸ್ ಮಾಡಿಬಿಡ್ತು.
ಹಾಂ ಹಾಂ ರೀಪ್ಲೇಸ್ ಮಾಡಿಬಿಡುತ್ತೆ, ರೀಪ್ಲೇಸ್ ಮಾಡಿಬಿಡುತ್ತೆ. ಸೊ ಅದೊಂದು ಶಿಫ್ಟ್, ದೊಡ್ಡ ಟ್ರಾನ್ಸಿಷನ್.
ಒಂದು ದೊಡ್ಡ ಟ್ರಾನ್ಸಿಷನ್. ಅಂದರೆ ಫಸ್ಟ್ 1936 ಏನು ರೇಡಿಯೋ ಶುರು ಅಂತ ಆಯ್ತಲ್ಲ, ಅದನ್ನು ಫಸ್ಟ್ ಪೇಟೆಂಟ್ ಮಾಡ್ಕೊಂಡಿದ್ದು ಮಾರ್ಕೋನಿ.
ಹ್ಞೂ ಹಾಂ, ಅಲ್ಲ, 1896 97ನಲ್ಲೇ ಮಾಡ್ಕೊಂಡಿದ್ದು ಪೇಟೆಂಟು. ಬಟ್ ಅದೆಲ್ಲ ಕರೆಕ್ಟಾಗಿ ಬ್ರಾಡ್ಕಾಸ್ಟಿಂಗ್ ಮಾಡೋ ಸ್ಟೇಜಿಗೆ ಬರೋ ಅಷ್ಟೊತ್ತಿಗೆ 20 ವರ್ಷ ಆಯಿತು.
ಓಹೋ,
ಯಾಕಂದರೆ it was he just invented that I can send a signal through radio frequency to some ship, ಅದಕ್ಕೇ ಮಾಡ್ತಿದ್ರು. ಬಟ್ ನಮ್ಮದು ವಾಯ್ಸ್ ಮಾಡ್ಯುಲೇಟ್ ಆಗಿ ಬರೋದಕ್ಕೆ they took lot of time.
ಇನ್ನೊಂದಷ್ಟು ರಿಸರ್ಚ್ ಅದೆಲ್ಲ.
ಹೌದು, ಎಲ್ಲ ರಿಸರ್ಚ್ ಆಗಿ 24ರಲ್ಲಿ ಹೊರಗೆ 20.
ಅಂದರೆ ಈಗಲೂ ರೇಡಿಯೋ ಅನ್ನೋದು ಮಾರ್ಕೋನಿ ಹೆಸರಲ್ಲೇ ಇದೆಯಾ? ಅಂದರೆ ಅದು ಆತನ ಪೇಟೆಂಟು.
ಹಾಂ ಹೌದು, ಅವನ ಹೆಸರು
ಅಂದರೆ ಯಾರೋ ಒಂದು ರೇಡಿಯೋ ಕೇಳ್ತಿದ್ರೆ ಆತನ ರಾಯಲ್ಟಿ ಹೋಗುತ್ತಾ?
ಮುಂಚೆ ಇತ್ತು, ಈಗಿಲ್ಲ. ಇದು ಮುಂಚೆ ಇತ್ತು, ಈಗಿಲ್ಲ. ಈಗೆಲ್ಲ ತೆಗೆದುಬಿಟ್ಟಿದ್ದಾರೆ.
ಅಥವಾ ಒಂದು ಆಗ ಬಂದಾಗ ಈಗ ಒಂದು ರೇಡಿಯೋ ಮ್ಯಾನುಫ್ಯಾಕ್ಚರ್ ಆದರೆ ಆತನ ರಾಯಲ್ಟಿ ಹೋಗ್ತಿತ್ತು.
ಹಾಂ, ಹೋಗ್ತಿತ್ತು ಅವಾಗ ಅಮೇರಿಕಾದಲ್ಲಿ. ಈಗ ನಮ್ಮಲ್ಲಿ ಬರ್ತಿರ್ಲಿಲ್ಲ. ನಮ್ಮಲ್ಲಿ ಯಾಕಂದರೆ ಬರೋ ಅಷ್ಟೊತ್ತಿಗೆ ಪ್ರೈಸ್ ಜಾಸ್ತಿ ಮಾಡಿಬಿಟ್ರು ಅವರು. ಅವ್ರೇನು ಕೇಳ್ತಿರ್ಲಿಲ್ಲ, ಅವ್ರು ಕೇಳಿದ್ದು ನಾವು ಕೊಟ್ಟಿದ್ದು ಅಷ್ಟೆ.
ಓಕೆ, ಯಾಕಂದರೆ ಅದು ಪ್ರೀಮಿಯಂ ಪ್ರಾಡಕ್ಟು.
ಹಾಂ, ಪ್ರೀಮಿಯಂ ಪ್ರಾಡಕ್ಟ್ ಇರಲಿಲ್ವಲ್ಲ ಯಾರ ಹತ್ರ.
ಗಗನವು ಎಲ್ಲೋ, ಭೂಮಿಯು ಎಲ್ಲೋ.
Kalamadhyama ದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ.
Kalamadhyama YouTube ಚಾನೆಲ್ನ.
Subscribe ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.